Menthya rice bath ಮಾಡೋದು ತೋರಿಸ್ತೀನಿ ಈಗ. ಅದಕ್ಕೆ ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ ತೊಗೊಂಡಿರೋದು, ಇದಕ್ಕೆ ಮಸಾಲೆ ಜೀರಿಗೆ, ಲವಂಗ, ಚಕ್ಕೆ ಸ್ವಲ್ಪ ಸ್ವಲ್ಪ ತೊಗೊಂಡಿರೋದು, ಒಂದು ಪಲಾವ್ ಎಲೆ ಅದು, ಶುಂಠಿ ಬೆಳ್ಳುಳ್ಳಿ ಚೆನ್ನಾಗಿ ಜಜ್ಕೊಂಡಿದ್ದೀನಿ, ಒಂದು ಆರು ಬೆಳ್ಳುಳ್ಳಿ ತೊಗೊಂಡಿರೋದು, ಸ್ವಲ್ಪ ಶುಂಠಿ, ಮೆಣಸಿನ್ಕಾಯಿ ಒಂದು ಆರು ತೊಗೊಂಡಿದ್ದೀನಿ, ಒಂದು ಕ್ಯಾಪ್ಸಿಕಮ್ಮು, ಎರಡು ಈರುಳ್ಳಿ ಸಣ್ಣಗೆ ಹಚ್ಕೊಂಡಿರೋದು, ಒಂದು ಟೊಮೆಟೊ, ಕಾರ್ನ್ ಹಾಕ್ತಾಯಿದ್ದೀನಿ. ಕಾರ್ನ್ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಮೂರು ಸೌಟಷ್ಟು ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಒಂದೇ ಒಂದು ಸ್ಪೂನು ತುಪ್ಪ ತೊಗೊಂಡಿರೋದು. ಈಗ ಒಂದಾದಮೇಲೆ ಒಂದು ಹಾಕೋದು ಹೇಳ್ತೀನಿ. ಪಲಾವ್ ಎಲೆ ಹಾಕಿದೆ. ಈಗ ಚಕ್ಕೆ ಲವಂಗ ಹಾಕಿದೆ. ಸ್ವಲ್ಪ ಕಾದ್ಮೇಲೆ ಜೀರಿಗೆ ಸ್ವಲ್ಪ, ಈಗ ಶುಂಠಿ ಬೆಳ್ಳುಳ್ಳಿ ಅದು ಜಜ್ಜಿಕೊಂಡಿರೋದು ಅದನ್ನು ಹಾಕ್ತಿರೋದು. ಸ್ವಲ್ಪ ರೋಸ್ಟ್ ಆಗೋಗಿದೆ. ಈಗ ಹಸಿಮೆಣ್ಸಿನ್ಕಾಯಿ ಹಾಕೋಣ ಸ್ವಲ್ಪ, ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿರೋದು. ಇದೊಂದು ಅಂದಾಜು ನಾಲ್ಕು ಜನಕ್ಕೆ ಆಗುತ್ತೆ ಇದು. ಈಗ ಈರುಳ್ಳಿ ಹಾಕೋಣ.
ಈಗ ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಈಗ ಈರುಳ್ಳಿ ರೋಸ್ಟ್ ಆಗಿದೆ, ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ತೊಳೆದು ಇಟ್ಕೊಂಡಿರೋ ಮೆಂತ್ಯ ಸೊಪ್ಪು, ಪುದೀನ ಪುದೀನ ಸ್ವಲ್ಪನೇ ತೊಗೊಳೋದು ವಾಸನೆಗೋಸ್ಕರ. ಈಗ ಮೆಂತ್ಯ ಎಲ್ಲ ರೋಸ್ಟ್ ಆಗಿದೆ, ಮೆಂತ್ಯ ಎಲ್ಲ ರೋಸ್ಟ್ ಆಗಿದೆ. ಸೊ ಕಾರ್ನ್ ಹಾಕ್ತಾಯಿದ್ದೀನಿ. ಕಾರ್ನು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು. ಈಗ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಇದು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಈಗ ಟೊಮೊಟೊ ಹಾಕ್ತಾಯಿದ್ದೀವಿ. ಮಿಕ್ಕಿದ್ದೆಲ್ಲ ರೋಸ್ಟ್ ಆಗಿದೆ. ಈಗ ಟೊಮೆಟೊ ರೋಸ್ಟ್ ಮಾಡೋದು. ಟೊಮೆಟೊ ಸ್ವಲ್ಪ ಅರಶಿನ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ಟೊಮೊಟೊ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ನಾನು ಈ ಚಟಾಕ್ ಅಳತೆಯಲ್ಲಿ ಎರಡು ಕಾಲು ತೊಗೊಂಡಿದ್ದೆ. ಸೊ ಅಕ್ಕಿನೂ ಹಾಕಿ ಸ್ವಲ್ಪ ರೋಸ್ಟ್ ಮಾಡಬೇಕು. ಅದಾದಮೇಲೆ ಈ ಚಟಾಕ್ ಅಳತೆಯಲ್ಲೇ ಒಂದು ನಾಲ್ಕು ನಾಲ್ಕೂವರೆ ಹಾಕಿ ನೀರು ಹಾಕ್ಕೊಂಬಿಟ್ರೆ, ಕುಕ್ಕರ್ ಕೂಗಿಸ್ಕೊಂಬಿಟ್ರೆ ಒಂದು ಎರಡು ವಿಷಲ್ಲು ರೆಡಿ, menthya bath ರೆಡಿ ಆಗುತ್ತೆ.